ನಿಮ್ಮ ಹಣವನ್ನು ಸುರಕ್ಷಿತವಾಗಿರಿಸಲು ಮತ್ತು ಅದರ ಮೇಲೆ ಉತ್ತಮ ಬಡ್ಡಿಯನ್ನು ಪಡೆಯಲು ಅಂಚೆ ಕಚೇರಿಯ ಯೋಜನೆಯು ನಿಮಗೆ ಉತ್ತಮ ಆಯ್ಕೆಯಾಗಿದೆ. ಎಲ್ಲರಿಗೂ ನಮಸ್ಕಾರ, ಸಂಜೀವಿನಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಯಾರಾದರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಪೋಸ್ಟ್ ಆಫೀಸ್ನ ಎಫ್ ಡಿ ಯೋಜನೆಯ ಬಗ್ಗೆ ತಿಳಿಸಿದ್ದೇನೆ. ಈ ವಿಡಿಯೋದಲ್ಲಿ ಅಂಚೆ ಕಚೇರಿ ಫಿಕ್ಸ್ಡ್ ಡೆಪಾಸಿಟ್ ಯೋಜನೆಗೆ ಬೇಕಾಗುವ ಅರ್ಹತೆಗಳು, ಬಡ್ಡಿ ದರ, ಪ್ರಯೋಜನ, ವೈಶಿಷ್ಟ್ಯತೆ, ಅರ್ಜಿ ಸಲ್ಲಿಕೆ ಹಾಗೂ ಇತರೆ ವಿವರಗಳ ಸಂಪೂರ್ಣ ಮಾಹಿತಿ ತಿಳಿಸಿದ್ದು, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. Post office fixed deposit scheme ಇದು ಪೋಸ್ಟ್ ಆಫೀಸ್ಗಳು ನೀಡುವ ಅತ್ಯಂತ ಜನಪ್ರಿಯ ಉಳಿತಾಯ ಯೋಜನೆಯಾಗಿದೆ. ಹಣ ಹೂಡಿಕೆ ಎಂಬುದು ಆರ್ಥಿಕ ಭದ್ರತೆ ಮತ್ತು ಭವಿಷ್ಯದ ಯೋಜನೆಗಳಿಗೆ ಅನಿವಾರ್ಯ. ಆದರೆ ಹೂಡಿಕೆಯ ಸಮಯದಲ್ಲಿ ಸುರಕ್ಷತೆ ಮತ್ತು ಖಾತರಿಯ ಆದಾಯವು ಅತ್ಯಂತ ಮಹತ್ವದ್ದಾಗಿರುತ್ತದೆ. Post office fixed deposit F D ಅತ್ಯುತ್ತಮ ಆಯ್ಕೆಯಾಗಿದೆ. ಇದು ಸಂಪೂರ್ಣವಾಗಿ ಸರ್ಕಾರದ ವ್ಯಾಪ್ತಿಯಲ್ಲಿರುವುದರಿಂದ ಹಣ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತದೆ. ಬಡ್ಡಿ ದರ: ಪೋಸ್ಟ್ ಆಫೀಸ್ ಎಫ್ ಡಿ ಪ್ಲಾನ್ನಲ್ಲಿ ಅವಧಿ ಆಧಾರದ ಮೇಲೆ ಬಡ್ಡಿ ದರ ವ್ಯತ್ಯಾಸ ಹೊಂದುತ್ತದೆ. ಒಂದು ವರ್ಷಕ್ಕೆ ಆರು ಪಾಯಿಂಟ್ ಒಂಬತ್ತು ಶೇಕಡ, ಎರಡು ವರ್ಷಕ್ಕೆ ಏಳು ಶೇಕಡ, ಮೂರು ವರ್ಷಕ್ಕೆ ಏಳು ಪಾಯಿಂಟ್ ಒಂದು ಶೇಕಡ, ಐದು ವರ್ಷಕ್ಕೆ ಏಳು ಪಾಯಿಂಟ್ ಐದು ಶೇಕಡ. ಈ ಎಫ್ ಡಿಯಲ್ಲಿ ತ್ರೈಮಾಸಿಕವಾಗಿ ಅಂದರೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಬಡ್ಡಿ ಲೆಕ್ಕ ಹಾಕಲಾಗುತ್ತದೆ. ಬಡ್ಡಿಗೆ ಮತ್ತೆ ಬಡ್ಡಿ ಸಿಗುತ್ತದೆ. ಇದರ ಮೂಲಕ ಸಮಗ್ರ ಲಾಭ ಹೆಚ್ಚುತ್ತದೆ. ಒಂದು ವರ್ಷಕ್ಕೆ ಒಂದು ಲಕ್ಷ ಹೂಡಿಕೆ ಮಾಡಿದರೆ ಆರು ಪಾಯಿಂಟ್ ಒಂಬತ್ತು ಶೇಕಡ ಬಡ್ಡಿ ದರದಲ್ಲಿ ಏಳು ಸಾವಿರದ ಎಂಬತ್ತೊಂದು ರೂಪಾಯಿ ಲಾಭ ಸಿಗುತ್ತದೆ. ಒಟ್ಟು ಮೊತ್ತ ಒಂದು ಲಕ್ಷದ ಏಳು ಸಾವಿರದ ಎಂಬತ್ತೊಂದು ರೂಪಾಯಿ ಆಗಿರುತ್ತದೆ. ಎರಡು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ಏಳು ಶೇಕಡ ಬಡ್ಡಿ ದರದಲ್ಲಿ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ಬಡ್ಡಿ ಸಿಗುತ್ತದೆ. ಒಟ್ಟು ಮೊತ್ತ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ಆಗಿರುತ್ತದೆ. ಮೂರು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ಏಳು ಪಾಯಿಂಟ್ ಒಂದು ಶೇಕಡ ಬಡ್ಡಿ ದರದಲ್ಲಿ ಇಪ್ಪತ್ತ್ಮೂರು ಸಾವಿರದ ಐದುನೂರ ಎಂಟು ರೂಪಾಯಿ ಬಡ್ಡಿ ಸಿಗುತ್ತದೆ. ಒಟ್ಟು ಮೊತ್ತ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಐದುನೂರ ಎಂಟು ರೂಪಾಯಿ ಆಗಿರುತ್ತದೆ. ಐದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ಏಳು ಪಾಯಿಂಟ್ ಐದು ಶೇಕಡ ಬಡ್ಡಿ ದರದಲ್ಲಿ ನಲವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ಬಡ್ಡಿ ಸಿಗುತ್ತದೆ. ಒಟ್ಟು ಮೊತ್ತ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ಆಗಿರುತ್ತದೆ. ಪ್ರಯೋಜನ: ಪೋಸ್ಟ್ ಆಫೀಸ್ ಫಿಕ್ಸ್ಡ್ ಡೆಪಾಸಿಟ್ ಖಾತೆಯನ್ನು ತೆರೆಯಲು ನಮಗೆ ಕನಿಷ್ಠ ಎರಡ್ನೂರು ರೂಪಾಯಿ ಮಾತ್ರ ಬೇಕಾಗುತ್ತದೆ. ಆದರೆ ಗರಿಷ್ಠ ಮೊತ್ತಕ್ಕೆ ಯಾವುದೇ ಮಿತಿ ಇರುವುದಿಲ್ಲ. ನೀವು ಠೇವಣಿ ಮಾಡಿದ ಮೊತ್ತದ ಮೇಲೆ ನೀವು ಆಸಕ್ತಿಕರ ಬಡ್ಡಿ ದರಗಳನ್ನು ಗಳಿಸಬಹುದು. ಪ್ರಸ್ತುತ post office fixed deposit scheme ಅಡಿಯಲ್ಲಿ ನೀವು ಠೇವಣಿ ಮಾಡಿದ ಮೊತ್ತದಲ್ಲಿ ಏಳು ಪಾಯಿಂಟ್ ಐದು ಶೇಕಡವರೆಗೆ ಗಳಿಸಬಹುದು. ಎಫ್ ಡಿ ಖಾತೆಯನ್ನು ತೆರೆಯುವಾಗ ನೀವು ಸಂಬಂಧಿಕರು, ಕುಟುಂಬದ ಸದಸ್ಯರು ಅಥವಾ ಸ್ನೇಹಿತರನ್ನು ನಾಮನಿರ್ದೇಶನ ಮಾಡಬಹುದು. ಆನ್ಲೈನ್ ಅವಕಾಶ: ಇಂದಿನ ಡಿಜಿಟಲ್ ಯುಗದಲ್ಲಿ ನೀವು ಈ ಸೇವೆಗಳನ್ನು ಆನ್ಲೈನ್ ಮೂಲಕವೂ ಬಳಸಬಹುದು. ಸುರಕ್ಷತೆ: ಇದು ಸಂಪೂರ್ಣವಾಗಿ ಸರ್ಕಾರದ ಗ್ಯಾರಂಟಿ ಹೊಂದಿರುವ ಹೂಡಿಕೆ. ಹೀಗಾಗಿ ನಿಮ್ಮ ಹಣ ಯಾವುದೇ ಆರ್ಥಿಕ ಅಪಾಯಕ್ಕೆ ಒಳಪಡುವ ಸಾಧ್ಯತೆ ಇಲ್ಲ. ಲಭ್ಯತೆ: ಪೋಸ್ಟ್ ಆಫೀಸ್ ಎಫ್ ಡಿ ಸೇವೆಗಳು ಭಾರತದ ನಗರಗಳಿಂದ ಹಿಡಿದು ಹಳ್ಳಿಗಳವರೆಗೂ ಲಭ್ಯವಿದೆ. ನೀವು ಸುಲಭವಾಗಿ ನಿಮ್ಮ ಹತ್ತಿರದ ಅಂಚೆ ಕಚೇರಿಯಲ್ಲಿ ಈ ಸೇವೆಗಳನ್ನು ಪಡೆಯಬಹುದು. ತೆರಿಗೆ ವಿನಾಯಿತಿ: ಒಂದೂವರೆ ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಪಡೆಯಬಹುದು. ಅಪಾಯದಿಂದ ಮುಕ್ತವಾಗಿರುವ, ಖಾತರಿಯ ಆದಾಯ ಬಯಸುವ ಹಿರಿಯ ನಾಗರಿಕರಿಗೆ ಈ ಯೋಜನೆ ಅತ್ಯುತ್ತಮ. ಅಲ್ಪ ಮಧ್ಯಮ ದರ್ಜೆಯ ಆದಾಯ ಹೊಂದಿರುವ ಜನರು ತಮ್ಮ ದುಡಿಮೆಯ ಹಣವನ್ನು ಸುರಕ್ಷಿತವಾಗಿ ಹೂಡಿಸಲು ಈ ಆಯ್ಕೆ ಮಾಡಬಹುದು. ಉದ್ಯೋಗದಲ್ಲಿರುವವರು ಅಥವಾ ಹಣ ಉಳಿಸುವ ಅಭ್ಯಾಸವನ್ನು ಬೆಳೆಸಲು ಬಯಸುವವರಿಗೆ ಇದು ಉತ್ತಮ ವಿಧಾನವಾಗಿದೆ. ವೈಶಿಷ್ಟ್ಯಗಳು: ಒಂದು, ಎರಡು, ಮೂರು ಮತ್ತು ಐದು ವರ್ಷಗಳ ಸಮಯದ ಠೇವಣಿಗಳನ್ನು ನೀಡುತ್ತದೆ. ಒಬ್ಬ ವಯಸ್ಕ ಅಥವಾ ಇಬ್ಬರು ವಯಸ್ಕರು ಖಾತೆಯನ್ನು ತೆರೆಯಬಹುದು. ಬಡ್ಡಿಯನ್ನು ವಾರ್ಷಿಕವಾಗಿ ಪಾವತಿಸಲಾಗುತ್ತದೆ, ಆದರೆ ತ್ರೈಮಾಸಿಕವಾಗಿ ಲೆಕ್ಕಹಾಕಲಾಗುತ್ತದೆ. ಬಡ್ಡಿ ಆದಾಯ ತೆರಿಗೆಗೆ ಒಳಪಡುತ್ತದೆ. ಈ ಯೋಜನೆಯು ಕಡಿಮೆ ಅಪಾಯವನ್ನು ಮಾತ್ರವಲ್ಲದೆ ಹೆಚ್ಚಿನ ಬಂಡವಾಳ ರಕ್ಷಣೆಯನ್ನು ಸಹ ನೀಡುತ್ತದೆ. ಅದು ಸರ್ಕಾರದಿಂದ ಬೆಂಬಲಿತವಾಗಿದೆ. ಅರ್ಹತೆ: ಭಾರತೀಯ ಪ್ರಜೆಯಾಗಿರಬೇಕು, ವಯಸ್ಕರಾಗಿರಬೇಕು. ಅಪ್ರಾಪ್ತ ವಯಸ್ಕರು ಖಾತೆ ತೆರೆಯಬಹುದು, ಆದರೆ ಖಾತೆಯನ್ನು ಅವರ ಪೋಷಕರು ಅಥವಾ ಕಾನೂನು ಪಾಲಕರು ನಿರ್ವಹಿಸುತ್ತಾರೆ. ಅರ್ಜಿ ಸಲ್ಲಿಕೆ: ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಭೇಟಿ ನೀಡಿ ಎಫ್ ಡಿ ಅರ್ಜಿಯನ್ನು ಭರ್ತಿ ಮಾಡಿ. ನಿಮ್ಮ I D proof ಮತ್ತು ಮೊತ್ತವನ್ನು ಡೆಪಾಸಿಟ್ ಮಾಡಿ. ನಿಮ್ಮ ಹೆಸರಿನಲ್ಲಿ ಎಫ್ ಡಿ ಖಾತೆ ತೆರೆಯಲಾಗುತ್ತದೆ. ನೀವು ಏನು ಬಡ್ಡಿ ದರದಲ್ಲಿ ಮತ್ತು ಯಾವ ಅವಧಿಗೆ ಎಫ್ ಡಿ ಮಾಡಿದ್ದೀರಿ ಎಂಬ ಮಾಹಿತಿ ಇರುವ ಪುಸ್ತಕವನ್ನು ನೀಡಲಾಗುತ್ತದೆ. ಹಣ ಹೂಡಿಕೆ ಅವಶ್ಯಕತೆಯನ್ನು ಹೊಂದಿರುವವರು ಮತ್ತು ವಿಶೇಷವಾಗಿ ಭದ್ರತೆ ಬಯಸುವವರು ಪೋಸ್ಟ್ ಆಫೀಸ್ ಎಫ್ ಡಿನಂತಹ ಯೋಜನೆಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಲಾಭವನ್ನು ಪಡೆಯಬಹುದು. ಉತ್ತಮ ಬಡ್ಡಿದರ, ಸಂಪೂರ್ಣ ಸುರಕ್ಷತೆ ಮತ್ತು ಸುಲಭ ಲಭ್ಯತೆ ಇರುವ ಈ ಎಫ್ ಡಿ ಸೇವೆಗಳಲ್ಲಿ ನಿಮ್ಮ ಹಣವನ್ನು ಸುರಕ್ಷಿತವಾಗಿ ಹೂಡಿಸಿ ಭವಿಷ್ಯವನ್ನು ಆರ್ಥಿಕವಾಗಿ ಬಲಪಡಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿಯನ್ನು ಆದಷ್ಟು ಜನಕ್ಕೆ ಶೇರ್ ಮಾಡಿ.